ಮೊಳಕೆ ನಂತರ ಬೇರು ಅಭಿವೃದ್ಧಿ ಮಾಡ್ತದೆ. ಆಮೇಲೆ ಗಿಡ ಬೆಳೆದಂಗೆಲ್ಲ ಬೇರುಗಳ ಮುಖಾಂತರ ಪೋಷಕಾಂಶಗಳು ತಗೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಜೊತೆಗೆ ನೆಮೆಟೋಡ್ ರೋಗವನ್ನ ಕಂಟ್ರೋಲ್ ಅಲ್ಲಿ ಇಡ್ತದೆ ಅಂತ ವಿಶೇಷವಾದಂತ ಈ vam ರೈತ ಬಾಂಧವರಿಗೆ ನಮಸ್ಕಾರ.
culture.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ನಾನು ಕಿಶನ್ ಚಂದ್ರ ಅವರ ಪ್ರಾಡಕ್ಟ್ಗಳ ಬಗ್ಗೆ ಹಲವಾರು ಮಾಹಿತಿಯನ್ನ ನೀಡಿದ್ದೀನಿ. ಇವತ್ತು ವಿಶೇಷವಾಗಿ VAM DKC ಅಂತ ಕಿಶನ್ ಚಂದ್ರ ಅವರ ಒಂದು ವಿಶೇಷವಾದಂತ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. VAM DKC ಅಂತ ಇದು ಮೈಕೋರೈಜಾ. ಇದು ಬೇರುಗಳ ಅಭಿವೃದ್ಧಿಗೆ ಅತ್ಯುತ್ತಮವಾಗಿ ಕೆಲಸ ಮಾಡುವಂತ ಒಂದು ಮದರ್ ಕಲ್ಚರ್ ಇದೆ. ಇದನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ಜಾಸ್ತಿ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡಿಕೊಂಡು ನಮ್ಮ ಬೆಳೆಗಳಿಗೆ ಇದನ್ನ ಯಾವ ರೀತಿ ಬಳಸಬೇಕು, ಯಾವ ರೀತಿ ತಯಾರು ಮಾಡಬೇಕು ಎಲ್ಲ ಮಾಹಿತಿಯನ್ನು ಹೇಳ್ತೀನಿ. ಈ ಮೈಕೋರೈಜಾದ ಮದರ್ ಕಲ್ಚರ್ ಪೌಚನ್ನು ನಾವು ಮಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೋದು. ಅಂದರೆ 100 ಲೀಟ್ರ್ ನೀರಿಗೆ 1 kg ಬೆಲ್ಲ ಮತ್ತು 1 ಲೀಟರ್ ನಾವು ತಯಾರು ಮಾಡಿರುವಂಥ OWDC ದ್ರಾವಣ ಮತ್ತು ಈ ಒಂದು ಪೌಚ್ vam ಕಲ್ಚರನ್ನು ಹಾಕಿ ಮಿಕ್ಸ್ ಮಾಡಬೇಕಾಗ್ತದೆ. ಮೊದಲಿಗೆ ನಾವು ಒಂದು ಡ್ರಮ್ನಲ್ಲಿ ಒಂದು 100 ಲೀಟರ್ ನೀರನ್ನು ತಗೊಂಡು ಅದಕ್ಕೆ 1 ಲೀಟರ್ OWDCನ ಹಾಕ್ಬೇಕು. OWDC ಆ ನೀರಲ್ಲಿ ಹಾಕೋದ್ರಿಂದ ಆ ನೀರಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾನ ಸುಧಾರಣೆ ಮಾಡ್ತದೆ. ಜೊತೆಗೆ ಈ ಮೈಕೋರೈಜಾ ಅಭಿವೃದ್ಧಿ ಆಗಲು ಕೂಡ ಕೆಲಸ ಮಾಡ್ತದೆ. ಒಟ್ಟಿನಲ್ಲಿ ಈ ಒಂದು ಪೌಚನ್ನು 100 ಲೀಟ್ರಿಗೆ ಹಾಕಿ 1 ಲೀಟರ್ OWDC ಹಾಕಿ 1 kg ಬೆಲ್ಲನ ಹಾಕಿದರೆ ಈ ಮೈಕೋರೈಜಾ ಕೇವಲ 20 ದಿನದಲ್ಲಿ ರೆಡಿ ಆಗ್ತದೆ. ಅಂದರೆ ಪ್ರತಿದಿನನೂ ಇದಕ್ಕೆ ರೊಟೇಟ್ ಮಾಡ್ತಾ ಇರಬೇಕು. 20 ದಿನಗಳ ನಂತರ ಈ ವಿಶೇಷವಾದಂಥ vam ದ್ರಾವಣ ಅಥವಾ ಮೈಕೋರೈಜಾ ದ್ರಾವಣ ರೆಡಿ ಆಗ್ತದೆ. ಮತ್ತೆ ಇದನ್ನ ಮರುಬಳಕೆ ಯಾವ ರೀತಿ ಮಾಡ್ಬೇಕಂದ್ರೆ, ಮತ್ತೆ ಈ ರೆಡಿಯಾಗಿರುವಂಥ ಮೈಕೋರೈಜಾ ದ್ರಾವಣವನ್ನ 20 ಲೀಟರ್ ತಗೊಂಡು ನಾವು ಮತ್ತೆ 100 ಲೀಟರ್ ನೀರಿಗೆ ಸೇರಿಸಿ 1 kg ಬೆಲ್ಲ 1 ಲೀಟರ್ OWDC ಹಾಕಿದ್ರೆ ಎರಡನೇ ಬಾರಿಗೆ ಕೇವಲ 7 ದಿನದಲ್ಲಿ ರೆಡಿ ಆಗ್ತದೆ. ಅದಾದ್ಮೇಲೆ 7 ದಿನಕ್ಕೊಮ್ಮೆ ನಾವು ಇದನ್ನ ರೆಡಿ ಮಾಡ್ಕೋಬೋದು. ಅಂದ್ರೆ ಮೊದಲನೇ ಬಾರಿ ರೆಡಿ ಆಗೋಕ್ಕೆ 20 ದಿನ ಸಮಯ ಬೇಕು. ಒಂದ್ಸತಿ ರೆಡಿ ಆದ್ಮೇಲೆ ಮತ್ತೆ ಮತ್ತೆ 7 ದಿನಕ್ಕೊಮ್ಮೆ ಇದನ್ನ ರೆಡಿ ಮಾಡಿಕೊಂಡು ನಾವು ಬಳಸ್ಬೋದು. ವಿಶೇಷವಾಗಿ ಇದ್ರ ಉಪಯೋಗ ಏನಂದ್ರೆ, ಬೆಳೆಗಳಿಗೆ ಪೋಷಕಾಂಶಗಳು ತಗೊಳ್ಳುವ ಶಕ್ತಿಯನ್ನ ನೀಡ್ತದೆ, ಬೇರುಗಳನ್ನ ಅಭಿವೃದ್ಧಿ ಮಾಡ್ತದೆ. ವಿಶೇಷವಾಗಿ ನೆಮಟೋಡ್ ಕಂಟ್ರೋಲ್ ಮಾಡುವಲ್ಲಿ ಇದು ಕೆಲಸ ಮಾಡ್ತದೆ. ಈ ಒಂದು ಪೌಚು ನಮಗೆ 5 ವರ್ಷಗಳವರೆಗೆ ಕೆಲಸ ಮಾಡ್ತದೆ. ಅಂದ್ರೆ ನಾವು ಮಲ್ಟಿಪ್ಲಿಕೇಶನ್ ಮಾಡ್ತಾ ಮಾಡ್ತಾ 5 ವರ್ಷಗಳವರೆಗೂ ಇದ್ರ ಉಪಯೋಗ ಪಡಿಬೋದು. ಇದನ್ನ ಬಳಕೆ ಯಾವ ರೀತಿ ಮಾಡ್ಬೇಕಂದ್ರೆ, ಒಂದು ಎಕರೆಗೆ 100ರಿಂದ 200 ಲೀಟರ್ವರೆಗೂ ನಾವು ಭೂಮಿಗೆ ಕೊಡಬೇಕಾಗ್ತದೆ. ಮತ್ತು 10ರಿಂದ 20% ನಾವು ಬೀಜೋಪಚಾರಕ್ಕೂ ಬಳಸ್ಬೋದಾಗ್ತದೆ. ಬೀಜೋಪಚಾರ ಮಾಡೋದ್ರಿಂದ ಮೊಳಕೆ ಪ್ರಮಾಣ ಜಾಸ್ತಿ ಮಾಡ್ತದೆ. ಮೊಳಕೆ ಬಂದ ಮೇಲೆ ನಾವು ಸ್ಟಾರ್ಟ್ ಮಾಡಿದರೆ ಭೂಮಿಗೆ ಬಿಡೋಕೆ ನಾವು ಗಿಡದ ಬೆಳವಣಿಗೆ ಹಂತದವರೆಗೂ ನಾವು ಇದನ್ನ ಬಳಸ್ತಾ ಇದ್ರೆ ಮೊಳಕೆ ನಂತರ ಬೇರ ಅಭಿವೃದ್ಧಿ ಮಾಡ್ತದೆ. ಆಮೇಲೆ ಗಿಡ ಬೆಳೆದಂಗೆಲ್ಲ ಬೇರುಗಳ ಮುಖಾಂತರ ಪೋಷಕಾಂಶಗಳು ತಗೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಜೊತೆಗೆ ನೆಮೆಟೋಡ್ ರೋಗವನ್ನ ಕಂಟ್ರೋಲ್ ಅಲ್ಲಿ ಇಡ್ತದೆ. ಅಂತ ವಿಶೇಷವಾದಂತ ಈ VAM culture 680 ರೂಪಾಯಿ ಈ ಪೌಚ್ನ ಬೆಲೆ ಇರ್ತದೆ. ನೀವು ಒಂದು ಸಾರಿ ಈ ಪೌಚನ್ನ ತೆಗೆದುಕೊಂಡ್ರೆ ನೀವು 5 ವರ್ಷದವರೆಗೂ ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಬೋದು, ಮಾಡಿಕೊಂಡು ಸಾವಿರಾರು ಲೀಟರ್ಗಳವರೆಗೆ ಇದರ ಬಳಕೆ ಮಾಡ್ಬೋದು. ಈ ವಿಶೇಷವಾದಂಥ VAM DKC ನಿಮಗೂ ಕೂಡ ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ, ಸಂಪರ್ಕ ಮಾಡಿ ಇದನ್ನ ತರಿಸ್ಕೊಳ್ರಿ. ಇದ್ರ ಬೆಲೆ 680 ರೂಪಾಯಿ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರ್ತದೆ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷವಾದಂಥ DKC Kishan ಚಂದ್ರರವರ ಪ್ರಾಡಕ್ಟ್ಗಳ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲಿ, ಇದ್ರ ಬಳಕೆ ಮಾಡಲಿ ಮತ್ತು ಉತ್ತಮವಾದ ರಿಸಲ್ಟ್ ಪಡೀಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.